ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಯವರ ಪಾತ್ರ ಏನು, ಸಿಎಂ ಪಾತ್ರ ಏನಾದರೂ ಇದರಲ್ಲಿ ಇದೆಯಾ ಇಲ್ವಾ ಅನ್ನುವುದಕ್ಕೆ ಇವತ್ತು ಕೂಡ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಆದರೆ ವಾದ ಪ್ರತಿವಾದ ಆಲಿಸಿರುವಂತಹ ಹೈಕೋರ್ಟ್ ಸೆಪ್ಟೆಂಬರ್ 9ಕ್ಕೆ ವಿಚಾರಣೆಯನ್ನ ಮುಗಿಸೋದಕ್ಕೆ ಡೆಡ್ಲೈನ್ ಕೂಡ ಫಿಕ್ಸ್ ಮಾಡಿದೆ. ಸೆಪ್ಟೆಂಬರ್ 12ಕ್ಕೆ ಆದೇಶವೂ ಕೂಡ ಹೊರಬೀಳುವಂತಹ ನಿರೀಕ್ಷೆ ಇದ್ದೇ ಇರುವಂಥದ್ದು. ಹೈಕೋರ್ಟ್ ಈ ಬಗ್ಗೆ ಸುಳಿವನ್ನು ಕೊಟ್ಟಿದೆ. ಈಗ ಸಂಕಟಕ್ಕೆ ಸಿಲುಕಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಪಾಡುತ್ತಾಯೇ ಅಂತ ನಾಡದೇವತೆಗೆ ಮೊರೆ ಹೋಗಿದ್ದಾರೆ.
ಸಿಎಂ ಸಿದ್ದರಾಮಯ್ಯನವರಿಗೆ ಸದ್ಯಕ್ಕೆ ರಿಲೀಫ್. ಗೌರಿ ಗಣೇಶ ಹಬ್ಬ ಆಚರಿಸೋದು ಇನ್ನಷ್ಟು ಸುಲಭ ಆಗಿದೆ. ಮುಡಾ ಕೇಸ್ನ ವಿಚಾರಣೆಯನ್ನ ಸೆಪ್ಟೆಂಬರ್ 9ಕ್ಕೆ ಹೈಕೋರ್ಟ್ ಮುಂದೂಡಿದೆ. ಹಾಗಾಗಿ ಗೌರಿ ಗಣೇಶ ಹಬ್ಬ ಮುಗಿದ್ಮೇಲೆ ಮುಡಾ ಕೇಸ್ ಬರೋದಿದೆ. ಹೈಕೋರ್ಟ್ನಲ್ಲಿ ಇವತ್ತು ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ವಾದ ಮಾಡಿದ್ರು. ಸಿಎಂ ತನಿಖೆಗೆ 17A ಅಡಿಯಲ್ಲಿ ಸಕ್ಷಮ ಪ್ರಾಧಿಕಾರದ ಅನುಮತಿ ಅನಿವಾರ್ಯ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 17A ಪ್ರಕಾರ ಪೊಲೀಸರು ಮನವಿ ಸಲ್ಲಿಸುವ ಅಗತ್ಯವಿಲ್ಲ. ಯಾವುದೇ ಮನವಿ ಸಲ್ಲಿಸದೆಯೂ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬಹುದು ಎಂದರು. ಆಗ ಈ ಬಗ್ಗೆ ಈಗಾಗಲೇ ಹಿಂದಿನ ಹಲವು ತೀರ್ಪುಗಳಲ್ಲಿ ನಿರ್ಧಾರಗಳಾಗಿವೆ. ಪೊಲೀಸ್ ಅಧಿಕಾರಿ ಮನವಿ ಸಲ್ಲಿಸುವ ಅಗತ್ಯವಿಲ್ಲ ಎಂದರು ಜಡ್ಜ್. ವಾದ ಮುಂದುವರಿಸಿದ ರಾಘವನ್, ಅನಗತ್ಯ ಲಾಭ ಅನುಕೂಲ ಪಡೆಯುವುದು ಕೂಡ ಕಾಯ್ದೆ ವ್ಯಾಪ್ತಿಗೆ ಬರುತ್ತೆ. ಕಾನೂನು ಬಾಹಿರವಾಗಿಲ್ಲದಿದ್ದರೂ ಪ್ರಭಾವ ಬಳಸಿ ಲಾಭ ಪಡೆದರೆ ಅಪರಾಧ. ನೇರವಾಗಿ ಸಂಬಂಧ ಹೊಂದಿಲ್ಲದಿದ್ದರೂ ಸಾರ್ವಜನಿಕವಾಗಿ ಸೇವಕರಾಗಿ ಪ್ರಭಾವ ಬೀರಿದ್ರೆ ಅದು ಸೆಕ್ಷನ್ 17A ಅಡಿ ಬರುತ್ತದೆ. ಸಾರ್ವಜನಿಕ ಆಡಳಿತದಲ್ಲಿ ಪಾವಿತ್ರ್ಯತೆ ತರಲು ಈ ಕಾಯ್ದೆ ರಚಿಸಲಾಗಿದೆ. ಸಾರ್ವಜನಿಕ ವಿಶ್ವಾಸಾರ್ಹತೆಯ ದೃಷ್ಟಿಯಿಂದ ಪ್ರಕರಣವನ್ನ ನೋಡಬೇಕು. 1996-99ರ ಅವಧಿಯಲ್ಲಿ ಸಿದ್ದರಾಮಯ್ಯ ರಾಜ್ಯದ ಡಿಸಿಎಂ ಆಗಿದ್ರು. 2004ರಿಂದ 2005ರವರೆಗೆ ಮತ್ತೆ ಸಿದ್ದರಾಮಯ್ಯ ಡಿಸಿಎಂ ಆಗಿದ್ರು. 2013ರಿಂದ 2018ರವರೆಗೆ ಸಿದ್ದರಾಮಯ್ಯ ಸಿಎಂ ಆಗಿದ್ರು. ಈಗ 2023ರಿಂದ ಸಿಎಂ ಆಗಿದ್ದಾರೆ ಎಂದರು. ಆಗ ಮಧ್ಯಪ್ರವೇಶಿಸಿದ ಜಡ್ಜ್, ಇದು ತುಂಬಾ ಮುಖ್ಯವಾದ ವಿಚಾರ, ಇದೊಂದೇ ಜಮೀನನ್ನ ಡಿನೋಟಿಫೈ ಮಾಡಲಾಗಿದೆಯೇ ಎಂದು ಪ್ರಶ್ನಿಸಿದ್ರು. ಅದಕ್ಕೆ ಉತ್ತರಿಸಿದ ರಾಘವನ್, ಹೌದು, ನಮ್ಮ ಮಾಹಿತಿಯಂತೆ ಇದೊಂದೇ ಆಸ್ತಿಯನ್ನ ಡಿನೋಟಿಫೈ ಮಾಡಲಾಗಿದೆ. ಆಸ್ತಿಯನ್ನು ಸರ್ಕಾರಕ್ಕೆ ನೀಡಿದ್ರೆ ಡಿನೋಟಿಫಿಕೇಶನ್ ಮಾಡುವ ಪ್ರಶ್ನೆ ಎಲ್ಲಿದೆ? ತನಿಖೆಯನ್ನ ತಡೆಹಿಡಿಯಲು ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದೇಕೆ ಎಂಬುದೇ ಅಚ್ಚರಿ. 3.24 ಲಕ್ಷ ಪರಿಹಾರವನ್ನ ಮುಡಾ ನಿಗದಿಪಡಿಸಿತ್ತು. 3.24 ಲಕ್ಷಕ್ಕೆ ಪರ್ಯಾಯವಾಗಿ 14 ನಿವೇಶನಗಳನ್ನು ನೀಡಲಾಗಿದೆ. 14 ಸೈಟಿನ ಮೌಲ್ಯ ಎಷ್ಟಿದೆ? ಸುಣ್ಣಕ್ಕೆ ಬೆಣ್ಣೆಯ ಬೆಲೆ ನೀಡುತ್ತಿದ್ದೀರಾ? ಆಸ್ತಿ ಮೌಲ್ಯಕ್ಕೆ ಸಂಬಂಧಿಸಿದಂತೆ ಮುಡಾ ವಿವೇಚನೆ ಬಳಸಿಲ್ಲ. ಎಲ್ಲ ವಿಚಾರಗಳನ್ನು ಗಾಳಿಗೆ ತೂರಿರುವುದರಿಂದ ತನಿಖೆ ನಡೆಯಬೇಕು. ಡಿಸೆಂಬರ್ 2017ರಲ್ಲಿ ಅರ್ಜಿದಾರರು ಮುಖ್ಯಮಂತ್ರಿಯಾಗಿದ್ದಾಗ ನಿರ್ಣಯ ಅಂಗೀಕರಿಸಲಾಗಿದೆ. ಈ ಎಲ್ಲವೂ ನಡೆದಾಗ ಸಿದ್ದರಾಮಯ್ಯ ಡಿಸಿಎಂ ಅಥವಾ ಸಿಎಂ ಆಗಿದ್ರು. ಸಿಎಂ ಪತ್ನಿಗೆ ಬೇಕಾದಂಥ ನಿಯಮಗಳನ್ನು ಬದಲಿಸಿಕೊಂಡಿದ್ದಾರೆ ಎಂದರು. ಆಗ ಈ ಕೇಸ್ಗೂ ಮುಡಾ ತನಿಖಾ ಆಯೋಗಕ್ಕೂ ಸಂಬಂಧವಿದೆಯೇ ಎಂದು ಪ್ರಶ್ನಿಸಿದ್ರು ಜಡ್ಜ್. ಇದಕ್ಕೆ ಉತ್ತರಿಸಿದ ರಾಘವನ್, ಮುಡಾ ಹಗರಣಗಳ ಸಂಬಂಧ ಸರ್ಕಾರ ಆಯೋಗ ರಚಿಸಿದೆ. ಸಿಎಂ ಪತ್ನಿಯ ನಿವೇಶನ ಹಂಚಿಕೆ ಬಗ್ಗೆ ಆಯೋಗ ರಚಿಸಿಲ್ಲ. ಮುಡಾದ ಸಾಮಾನ್ಯ ಆಡಳಿತಾತ್ಮಕ ಕ್ರಮಗಳ ತನಿಖೆಗೆ ಆಯೋಗ ರಚನೆಯಾಗಿದೆ. ಸರ್ಕಾರದ ನ್ಯಾಯಾಂಗ ಆಯೋಗ ಕ್ಲೀನ್ ಚಿಟ್ ನೀಡಲೂಬಹುದು. ಒಂದು ಸೈಟ್ಗೂ ಅರ್ಹತೆ ಇಲ್ಲದವರಿಗೆ 14 ಸೈಟ್ ನೀಡಿದ್ದಾರೆ ಎಂದು ಹೇಳಿ ತಮ್ಮ ವಾದ ಮುಗಿಸಿದ್ರು ರಾಘವನ್. ಆಗ ಜಡ್ಜ್ ನಾಗಪ್ರಸನ್ನ ರಾಜ್ಯಪಾಲರ ಅನುಮತಿ ಬಗ್ಗೆ ಸಾಂವಿಧಾನಿಕವಾಗಿ ಕೋರ್ಟ್ ತೀರ್ಮಾನಿಸಬಹುದು, ಹೈಕೋರ್ಟ್ಗೆ ರಾಜ್ಯಪಾಲರ ಆದೇಶದ ಬಗ್ಗೆ ತೀರ್ಪು ನೀಡುವ ಅಧಿಕಾರವಿದೆ ಎಂದರು. ರಾಘವನ್ ವಾದ ಮುಗಿದ ಕೂಡಲೇ ತಮ್ಮ ವಾದಕ್ಕೆ ಮನವಿ ಮಾಡಿದ್ರು ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ. ಸೋಮವಾರ ವಾದ ಮಾಡುವುದಾಗಿ ಹೇಳಿದ್ರು. ಆಗ ಜಡ್ಜ್ ನಾಗಪ್ರಸನ್ನ ಹಬ್ಬದೊಳಗೆ ಮುಗಿಸಬೇಕು ಎಂದ್ರು. ಎಜಿ ಆದ್ಮೇಲೆ ನಾನು ಮರುವಾದ ಮಾಡಬೇಕು ಅಂದ್ರು ಸಿಎಂ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ. ಹಾಗಾಗಿ ಸೆಪ್ಟೆಂಬರ್ 9ಕ್ಕೆ ವಿಚಾರಣೆ ಮುಂದೂಡಿದ್ರು ಜಡ್ಜ್. ಅಷ್ಟೇ ಅಲ್ಲ, ಸೆಪ್ಟೆಂಬರ್ 12ರೊಳಗೆ ಇದನ್ನ ಮುಗಿಸೋಣ ಎಂದೂ ಹೇಳಿದ್ದಾರೆ. ನಾಡದೇವಿ ಮೊರೆ ಹೋದ ನಾಡದೊರೆ. ನಾಳೆ ಚಾಮುಂಡೇಶ್ವರಿಗೆ ಸಿಎಂ ಪೂಜೆ. ಮುಡಾ ಕೇಸ್ನ ವಿಚಾರಣೆ ಟೆನ್ಷನ್ ಮಧ್ಯೆಯೇ ಸಿಎಂ ಸಿದ್ದರಾಮಯ್ಯ ಇಂದು ರಾತ್ರಿ ಸ್ವಂತ ಊರು ಮೈಸೂರಿಗೆ ಹೋಗ್ತಿದ್ದಾರೆ. ನಾಳೆ ಬೆಳಿಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಲಿದ್ದಾರೆ. ಮುಡಾ ಹಗರಣದಿಂದ ಪಾರಾಗಲು ದೇವರ ಮೊರೆ ಹೋಗ್ತಿದ್ದಾರೆ ಎಂದೇ ಜನ ಮಾತಾಡಿಕೊಳ್ಳುತ್ತಿದ್ದಾರೆ. ದೇವರ ದರ್ಶನದ ಬಳಿಕ ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಸಭೆ ಮಾಡಲಿದ್ದಾರೆ CM Siddaramaiah. Bureau report, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.